ಹಾಯ್ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮ್ಮ ಕಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿಂದು ಒಬ್ಬ ವಿಶೇಷ ವ್ಯಕ್ತಿ ಬಗ್ಗೆ ತಿಳಿಸ್ತೀನಿ. ಯಾರಿವರು ಅಂತೀರಾ? ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿರುವ ಅರಸೀಕೆರೆ ತಾಲೂಕಿನ ಹಾರನಹಳ್ಳಿಯ ಹಿರಿಯ ವ್ಯಕ್ತಿ ಇವರು. ಇವರ ಹೆಸರು ಈರಜ್ಜ ಅಂತ. ಇವರು ವಾದ್ಯ, ಈ ಪದ ಪದಗಳು ಮತ್ತು ದೇವ್ರ ಬಗ್ಗೆ ಹಾಡ್ತಾರಲ್ಲ, ಆ ಪದಗಳು ಹೇಳೋದ್ರಲ್ಲಿ ಪ್ರಸಿದ್ಧಿ. ಇವರು ಅರಸೀಕೆರೆಯಲ್ಲಿ ಫುಲ್ ಫೇಮಸ್ಸು. ನಾನು ಅರಸೀಕೆರೆಯಲ್ಲಿ ಹತ್ರ ಇರೋ ಟಿ ಕೋಡಿಹಳ್ಳಿ ಅಂತ ಊರು, ಅಲ್ಲಿ ಜಾತ್ರೆಗೆ ಹೋಗಿದ್ದಾಗ ಇವರ ವಾದ್ಯ ನೋಡಿ ನಾನು ಫುಲ್ಲು ಫಿದಾ ಆಗೋಗಿದ್ದೆ. ನಾನು ಅವ್ರನ್ನ ಮಾತಾಡಿಸಿದ್ದೆ ಮತ್ತು ಅವ್ರನ್ನ ಯಾವ ಊರು, ಎಷ್ಟು ವರ್ಷ ನಿಮಗೆ ಎಲ್ಲ ಕೇಳಿದ್ದೆ. ಮತ್ತು ಇವರು ಇವ್ರ ಮನೆತನ ಫುಲ್ ಎಲ್ಲ ವಾದ್ಯ ಮಾಡೋದು ಮತ್ತು ಅದ್ರ ಕಲೆಯಲ್ಲೇ ಫುಲ್ಲು ಫೇಮಸ್ ಅಂತ ಇವರು. ಇವರ ವಯಸ್ಸು ಅಮ್ಮಮ್ಮ ಒಂದು ಏಯ್ಟಿ ದಾಟಿದೆ ಅಂತ ಹೇಳಿದರು. ನಾನು ಮಾತಾಡಿಸಿದ್ದೆ, ಅದು ವಿಡಿಯೋ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಅವರು ವಾದ್ಯ ಮಾಡಿರೋ ವಿಡಿಯೋ ಮಾತ್ರ ನನ್ನ ಹತ್ರ ಸ್ವಲ್ಪ ಉಳ್ಕೊಂಡಿದೆ. ಆಮೇಲೆ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಭಾಜನರಾಗಿರೋದು ನನಗಂತೂ ತುಂಬ ಖುಷಿ ಆಯಿತು. ಅವರು ಮಾತಾಡಿಸಿದ್ದು ಮತ್ತು ಹತ್ರದಿಂದ ನೋಡಿದ್ರಿಂದ ನನಗಂತೂ ಫುಲ್ ಖುಷಿ ಆಯಿತು. ನೀವು ಅವರು ವಾದ್ಯ ಮಾಡೋದೆಲ್ಲ ನೋಡಿ ಅಂತ ಹೇಳ್ತಾ. ಹಳ್ಳಿಲಿರೋ ಈ ಅಜ್ಜನ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಮಾಡಿರೋದು ತುಂಬ ಖುಷಿ ಆಗುತ್ತೆ. ಈ ಥರ ನಮ್ಮ ಸರ್ಕಾರ ಪ್ರೋತ್ಸಾಹ ನೀಡಬೇಕು ಅಂತ ಹೇಳ್ತಾ thank you friends, ಎಲ್ಲರಿಗೂ ಬಾಯ್.